ಮುಳಬಾಗಿಲು ಕಾಂಗ್ರೆಸ್ ಸಭೆಯಲ್ಲಿ ಗಲಾಟೆ, ನೂಕುನುಗ್ಗಲು. ಕೋಲಾರ ಜಿಲ್ಲೆಯ ಮುಳುಬಾಗಿಲು ನಗರ ಹೊರವಲಯದಲ್ಲಿರೋ ಕಾಂಗ್ರೆಸ್ ಕಚೇರಿ ಪಕ್ಷದ ಮುಖಂಡರ ಸಭೆಯಲ್ಲಿ ಪರಸ್ಪರ ಗಲಾಟೆ, ಮಾತಿನ ಚಕಮಕಿ. ಮುಳುಬಾಗಿಲು ಕಾಂಗ್ರೆಸ್ ಮುಖಂಡ ಆದಿನಾರಾಯಣ ನೇತೃತ್ವದಲ್ಲಿ ಕರೆದಿದ್ದ ಸಭೆ. ಆದಿನಾರಾಯಣ ವಿರುದ್ಧ ಕೆಲ ಕಾಂಗ್ರೆಸ್ ಮುಖಂಡರ ಆಕ್ರೋಶ. ಪಕ್ಷದ ನಿರ್ಧಾರಗಳಲ್ಲಿ ಸ್ಥಳೀಯ ಮುಖಂಡರ ಕಡೆಗಣನೆ ಆರೋಪ. ಕಾಂಗ್ರೆಸ್ ಪಕ್ಷದ ಮುಳುಬಾಗಿಲು ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಆದಿನಾರಾಯಣ ವಿರುದ್ಧ ಕಾಂಗ್ರೆಸ್ ಮುಖಂಡರ ಪ್ರಶ್ನೆಗಳ ಸುರಿಮಳೆ. ತಾಲೂಕಿನಲ್ಲಿ ಕೋರ್ ಕಮಿಟಿ ಇಲ್ಲದೆ ಸ್ವಯಂ ನಿರ್ಧಾರಗಳಿಂದ ಕಾಂಗ್ರೆಸ್ ಮುಖಂಡರಲ್ಲಿ ಸರ್ಕಾರದಿಂದ ತಾಲೂಕು ಗ್ಯಾರಂಟಿ ನಾಮನಿರ್ದೇಶಕ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವ ವಿಚಾರ, ಕಳೆದ ಡಿಸಿಸಿ ಬ್ಯಾಂಕ್ ಕೋಮುಲ್ ಚುನಾವಣೆಗಳಲ್ಲಿ ಪಕ್ಷಕ್ಕೆ ಸೋಲು, ತಾಲೂಕಿನಲ್ಲಿ ನಾಯಕತ್ವದ ಕೊರತೆ, ಕಾರ್ಯಕರ್ತರ ಕಷ್ಟ ಸುಖಗಳಲ್ಲಿ ನಾಯಕರು ಎಂಬುವರಿಂದ ಯಾವುದೇ ಸಹಕಾರವಿಲ್ಲದೆ ತಾಲೂಕಿನ ವಿಷಯಗಳು ಯಾರಿಗೆ ಹೇಳಬೇಕು ಎಂಬುದು ನಮಗೆ ತೋಚುತ್ತಿಲ್ಲ ಎಂದು ಸಭೆಯಲ್ಲಿ ಗದ್ದಲದ ವಾತಾವರಣ ಸೃಷ್ಟಿಯಾಯಿತು. ಕಾರ್ಯಕರ್ತರ ಎಲ್ಲ ವಿಚಾರಗಳನ್ನು ಗಣನೆಗೆ ತೆಗೆದುಕೊಂಡ ಆದಿನಾರಾಯಣ ಮಾತನಾಡಿ, ತಾಲೂಕಿನ ಮುಖಂಡರು ನನ್ನನ್ನು ಕೇವಲ ಹಣ ಬೇಕೆಂದು ಫೋನ್ ಮಾಡುತ್ತಾರೆ. ನಾನು ಒಬ್ಬ ಈ ತಾಲೂಕಿನ ಪರಾಜಿತ ಶಾಸಕ. ನನ್ನ ನಾಯಕತ್ವ ಕೇವಲ ನಿಮ್ಮ ಕಾರ್ಯಕ್ರಮಗಳಿಗೆ ಹಣ ಕೊಡುವ ವ್ಯಕ್ತಿ ಎಂದು ನೀವು ಬಿಂಬಿಸುವ ಮನುಷ್ಯ ನಾನಲ್ಲ. ಪ್ರತಿಯೊಂದು ವಿಷಯ ನನ್ನ ಮುಂದೆ ಚರ್ಚೆಯಾಗಬೇಕು ಎಂದು ಬೇಸರ ವ್ಯಕ್ತಪಡಿಸಿ, ಮುಂದೆ ಕೋರ್ ಕಮಿಟಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಪ್ರತಿ ವಿಷಯ ಚರ್ಚೆ ಮಾಡಿ ಮುಂದೆ ಸಾಗೋಣ. ನನ್ನಿಂದ ಏನಾದರೂ ತಪ್ಪು ಆಗಿದ್ದರೆ ಕ್ಷಮೆ ಇರಲಿ ಎಂದು ಮುಖಂಡರ ಜೊತೆ ಮಾತನಾಡಿ ಕಾಂಗ್ರೆಸ್ ಕಚೇರಿಯಿಂದ ತೆರಳಿದರು. ತದನಂತರ ಉಡೀಸ್ ಹೋಟೆಲ್ನಲ್ಲಿ ಗ್ಯಾರಂಟಿ ನಾಮನಿರ್ದೇಶನಕ್ಕೆ ಆಯ್ಕೆಯಾದ ಉಮಾಶಂಕರ್ ಅವರ ಕಾರ್ಯಕ್ರಮದಲ್ಲಿ ಭಾಗಿಯಾದ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರವಾದಾಗ ನಾವು ಇಷ್ಟು ಮಾತನಾಡಿ ಪ್ರಯೋಜನವಾಗಲಿಲ್ಲವೆಂದು ಕಾಂಗ್ರೆಸ್ ಪಕ್ಷದ ಮುಖಂಡರ ಕೆಂಗಣ್ಣಿಗೆ ಗುರಿಯಾದರು ಎಂದು ತಿಳಿದುಬಂದಿದೆ.